ಒಂದು 40-50 ವರ್ಷದಿಂದ ಜಲಾಶಯ ಇದೆ. ಪ್ರವಾಸಿಗರು ವೀಕೆಂಡ್ ಅಲ್ಲಿ ಯಥೇಚ್ಛವಾಗಿ ಜನಸಂಖ್ಯೆ ಬರ್ತಾರೆ ಇಲ್ಲಿ. ಏನು ಅಂದ್ರೆ ಇಲ್ಲಿ ರೋಡ್ ಪ್ರಾಬ್ಲಮ್ ಇದೆ ತುಂಬಾ. ರೋಡಲ್ಲಿ ಯಾಕಂದ್ರೆ ಸುಮಾರು ಅನಾಹುತಗಳಾಯ್ತವೆ. ಡ್ಯಾಮ್ ಮೇಂಟೆನೆನ್ಸ್ ಇಲ್ಲ. ಇಲ್ಲಿ ಯಾರು ಬಂದು ಬಿದ್ರು ಸತ್ರು ಕೇಳೋರು ಯಾರು ಇಲ್ಲ ಇಲ್ಲಿ. ಇದೊಂದು ರೋಡ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ನಮಸ್ಕಾರ. ಇವತ್ತು ನಾನು ಇಲ್ಲೊಂದು ಗುಂಡಾಲ್ ಜಲಾಶಯ ಅಂತ ನೋಡಕ್ ಬಂದಿದ್ದೆ. ಬಟ್ ಯಾವ ರೀತಿ ಇದೆ ಅಂದ್ರೆ ತುಂಬಾ ಬೇಜಾರಾಯ್ತು. ರೋಡೇ ಫಸ್ಟ್ ಆಫ್ ಆಲ್ ರೋಡೇ ಚೆನ್ನಾಗಿಲ್ಲ. ಬಟ್ ಇಲ್ಲಿ ಜಲಾಶಯ ಹೇಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತನ. ತುಂಬಾನೇ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಬಂದಿದ್ದೆ. ಬಟ್ ಇಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತನ ಸರ್ ಹೇಳಿ. ಇಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಇಲ್ಲಿ ಬರೋರ್ಗೆ ಹೋಗೋರ್ಗೆ ಪ್ರವಾಸಿಗರಿಗೆ ಹೇಳಿ ಸರ್.
ಸರ್, ಇದ್ರ ಹೆಸರು ಗುಂಡಲ್ ಜಲಾಶಯ ಅಂತ. ಸುಮಾರು ಒಂದು 40-50 ವರ್ಷದಿಂದ ಜಲಾಶಯ ಇದೆ. ಪ್ರವಾಸಿಗರು ವೀಕೆಂಡ್ ಅಲ್ಲಿ ಯಥೇಚ್ಛವಾಗಿ ಜನಸಂಖ್ಯೆ ಬರ್ತಾರೆ ಇಲ್ಲಿ. ಏನು ಅಂದ್ರೆ ಇಲ್ಲಿ ರೋಡ್ ಪ್ರಾಬ್ಲಮ್ ಇದೆ ತುಂಬಾ. ರೋಡಲ್ಲಿ ಯಾಕಂದ್ರೆ ಸುಮಾರು ಅನಾಹುತಗಳಾಯ್ತವೆ. ಡ್ಯಾಮ್ ಮೇಂಟೆನೆನ್ಸ್ ಇಲ್ಲ. ಇಲ್ಲಿ ಯಾರು ಬಂದು ಬಿದ್ರು ಸತ್ರು ಕೇಳೋರು ಯಾರು ಇಲ್ಲ ಇಲ್ಲಿ. ಇದೊಂದು ರೋಡ್ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಸರ್, ಅಂದ್ರೆ ಇಲ್ಲಿ ರೋಡ್ ರೆಡಿ ಮಾಡಿ ಎಷ್ಟು ವರ್ಷ ಆಯ್ತು ಇಲ್ಲಿ?
ಸುಮಾರು ರೆಡಿ ಮಾಡಿ ನಾ ಒಂದ್ 20-30 ವರ್ಷನೇ ಆಗಿದೆ ರೆಡಿ ಮಾಡಿಸಿ.
ಸರ್, ಅಂದ್ರೆ ನಾವು ಬೈಕಲ್ಲಿ ಬಂದ್ವಿ, ನಮ್ಗೆ ಬೈಕಲ್ಲಿ ಬರಕ್ಕಾಗ್ಲಿಲ್ಲ. ಯಾಕಂದ್ರೆ ಅಷ್ಟೊಂದು ಬೈಕಲ್ಲೇ ಬರಕ್ಕಾಗಲ್ಲ. ಯಾರಾದ್ರೂ ಇಲ್ಲಿ ನೋಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ಮತ್ತೆ ಸರ್, ಇಲ್ಲಿ ಇವಾಗ ಪ್ರವಾಸಿಗರು ಬರ್ತಾ ಇರ್ತಾರೆ ಇಲ್ಲಿಗೆ.
ಪ್ರವಾಸಿಗರು ಅಂದ್ರೆ ರೋಡ್ ಸರಿ ಇಲ್ವಲ್ಲ, ಭಾನುವಾರ ವೀಕೆಂಡ್ ಅಲ್ಲಿ ಮಾತ್ರ ಬರೋದು. ರೋಡ್ ಏನಾದ್ರು ಚೆನ್ನಾಗಿತ್ತು ಅಂದ್ರೆ ಡೈಲಿ ಬರ್ತಾರೆ.
ಹೌದಾ?
ಎಲ್ಲ ತೊಂದ್ರೆ ಸ್ವಲ್ಪ ರೋಡ್ ಅಲ್ಲಿ ತಿರ್ಗಾಡಕ್ಕೂ ತೊಂದ್ರೆ ನಮ್ಗೇನೆ ಇಲ್ಲಿ.
ಹೌದಾ? ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತೀರಿ ದಯವಿಟ್ಟು ಶೇರ್ ಮಾಡಿ. ಯಾಕೆಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಜಲಾಶಯ ನೋಡೋಕೆ ತುಂಬಾನೇ ಚೆನ್ನಾಗಿದೆ. ಬಟ್ ರೋಡ್ ವ್ಯವಸ್ಥೆ ಚೆನ್ನಾಗಿಲ್ಲ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಡ್ಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.